ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಅಭಿಲಾಷ್, ಕನ್ಸಲ್ಟೆಂಟ್ ಫಿಸಿಷಿಯನ್, Aasare Hospital, Hunsur. ಇವತ್ತು ನಾನು ಡೆಂಗ್ಯೂ ಜ್ವರದ ಬಗ್ಗೆ ಹೇಳ್ತೀನಿ. ಡೆಂಗ್ಯೂ ಜ್ವರ ಅಂದ್ರೆ ಏನು? ಡೆಂಗ್ಯೂ ಜ್ವರ ಯಾವ್ದ್ರಿಂದ ಬರುತ್ತೆ? ಡೆಂಗ್ಯೂ ಜ್ವರ ಡೆಂಗ್ಯೂ ವೈರಸ್ ಇಂದ ಬರುತ್ತೆ. ಡೆಂಗ್ಯೂ ಜ್ವರದ ಸಿಂಪ್ಟಮ್ಸ್ ಏನೇನು? ಡೆಂಗ್ಯೂ ಜ್ವರದ ಸಿಂಪ್ಟಮ್ಸ್ ಯಾವಾಗ ಶುರು ಆಗುತ್ತೆ? ಡೆಂಗ್ಯೂ ಜ್ವರ ಬಂದು ಸೊಳ್ಳೆ ಕಡಿಯೋದ್ರಿಂದ, ಸೊಳ್ಳೆ ಕಡಿದು ಒಂದು 5ರಿಂದ 7 ದಿನ ಅಷ್ಟರಲ್ಲಿ ಸಿಂಪ್ಟಮ್ಸ್ ಸ್ಟಾರ್ಟ್ ಆಗುತ್ತೆ. ಕೆಲವರಿಗೆ ಒಂದು 15 ದಿನವರೆಗೂ ಡಿಲೇ ಆಗ್ಬೋದು, ಅದಾದ್ಮೇಲೆ ಸಿಂಪ್ಟಮ್ಸ್ ಸ್ಟಾರ್ಟ್ ಆಗುತ್ತೆ. ಸೊ ಸಿಂಪ್ಟಮ್ಸ್ ಇನಿಷಿಯಲಿ ಏನಿರುತ್ತೆ? ಜ್ವರ, ತಲೆನೋವು, ಕೈಕಾಲು ನೋವು, ಜಾಯಿಂಟ್ಸ್ ನೋವು, ಮತ್ತೆ ಕಣ್ಣಿಂದ ನೋವು ಬರೋದು, ಮತ್ತೆ ಕೆಲವರಿಗೆ ಕೆಮ್ಮು, ಶೀತ, ಮತ್ತೆ ಗಂಟ್ಲ ನೋವು ಬರೋದು. ಡೆಂಗ್ಯೂ ಜ್ವರ ಯಾವ ಸೀಸನ್ ಅಲ್ಲಿ ಕಾಮನ್? ಇದು ಸೊಳ್ಳೆ ಕಡಿಯೋದ್ರಿಂದ ಬರೋದಾಗಿರೋದ್ರಿಂದ ಮಳೆಗಾಲದಲ್ಲಿ ನೀರೆಲ್ಲೆಲ್ಲಿ ನಿಂತಿರುತ್ತೋ ಅಲ್ಲಿ ಸೊಳ್ಳೆಗಳು ಬ್ರೀಡ್ ಆಗುತ್ತೆ. ಆ ಸೊಳ್ಳೆಗಳು ಕಡಿದಾಗ ಡೆಂಗ್ಯೂ ಜ್ವರ ಬರುತ್ತೆ. ಡೆಂಗ್ಯೂ ವೈರಸ್ ಅದರಿಂದ ಟ್ರಾನ್ಸ್ಮಿಟ್ ಆಗುತ್ತೆ. ಟ್ರೀಟ್ಮೆಂಟ್ ಗೆ ಅಂತ ಬಂದಾಗ ಪೇಷಂಟ್ಸ್ ಗೆ ಬ್ಲಡ್ ಟೆಸ್ಟ್ ಅಥವಾ ಅವ್ರದ್ದು ಸಿಂಪ್ಟಮ್ಸ್ ತುಂಬಾ ಸಿವಿಯರ್ ಇಲ್ಲ, ಬ್ಲಡ್ ಟೆಸ್ಟ್ ಗಳು ತೊಂದರೆ ಇಲ್ಲ ಅಂತಂದ್ರೆ ಅವ್ರ ಮನೆಯಲ್ಲೇ ಟ್ರೀಟ್ಮೆಂಟ್ ತಗೋಬಹುದು. ಬರೀ ಪ್ಯಾರಾಸಿಟಮಾಲ್ ತಗೊಂಡ್ರೆ ಸಾಕು. ಅದ್ ಬಿಟ್ಟು ಅವ್ರದ್ದು ಹೈಡ್ರೇಷನ್ ಚೆನ್ನಾಗಿ ಮೇಂಟೈನ್ ಮಾಡ್ಬೇಕು. ಫೀವರ್ ತುಂಬಾ ಸಿವಿಯರ್ ಇದ್ರೆ ಹಾಸ್ಪಿಟಲ್ಗೆ ಬರ್ಬೋದು. ಆಗ ಅದಕ್ಕೆ ತಕ್ಕಂಗೆ ಇಂಜೆಕ್ಷನ್ಸ್ ಅದನ್ನ ತಗೋಬಹುದು. ಆದ್ರೆ ಇಂಪಾರ್ಟೆಂಟ್ ಏನಂದ್ರೆ ಡೆಂಗ್ಯೂ ಫೀವರ್ ಅದು ವೈರಸ್ ಇಂದ ಬರೋದು. ಸೊ ಯಾವುದೇ ಆಂಟಿಬಯೋಟಿಕ್ಸ್ ಕೆಲಸ ಮಾಡೋದಿಲ್ಲ. ಆಂಟಿಬಯೋಟಿಕ್ಸ್ ಸೈಡ್ ಎಫೆಕ್ಟ್ಸ್ ಎಕ್ಸ್ಟ್ರಾ ಆಗುತ್ತೆ ಹೊರತು ಆಂಟಿಬಯೋಟಿಕ್ಸ್ ಇಂದ ಯಾವುದೇ ಉಪಯೋಗ ಆಗಲ್ಲ. ಸೊ ಡೆಂಗ್ಯೂ ಅಂತ ಗೊತ್ತಾದ್ರೆ ಆಂಟಿಬಯೋಟಿಕ್ಸ್ ನ ಅವಾಯ್ಡ್ ಮಾಡಿ.